ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಮೂರು ಬಾರಿ ನಗರಸಭಾ ಸದಸ್ಯರು ಮಾಡಿದ್ದಾರೆ. ಮೊನ್ನೆ ನಡೆದಕ್ಕಂಥ ಚುನಾವಣೆಯಲ್ಲಿ ಅಧ್ಯಕ್ಷರು ಕೂಡ ಅವರೇ ನನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ಇವತ್ತು ನಿನ್ನೆ ಮಾಧ್ಯಮ ಮುಖಾಂತರ ನೋಡಿದೆ, MLA ಅವರು ಹೇಳ್ತಾರೆ, ನನ್ನ ಮಾತು ಕೇಳೋದು, ಸಂಸದರ ಮಾತು ಕೇಳಲ್ಲ ಅಂತ ಹೇಳ್ತಾರೆ. ಏನಪ್ಪ ರಜಾ, ನೀನೇನು ನನಗೇನು ಮತ ಕೊಟ್ಟಿದ್ಯಾ? ಇಲ್ಲ ನೀನು ನಮ್ಮ ಪಕ್ಷದ ಅಭ್ಯರ್ಥಿ ಏನು ಮಾಡಿದ್ಯಾ ನೀನು? ಏನಪ್ಪ, ಚಿಕ್ಕಬಳ್ಳಾಪುರನ ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದೆಯಾ? ಪ್ರದೀಪ್ ಈಶ್ವರ್, ನೀನು ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದೀಯಾ? ನಮ್ಮ ನಾಯಕರು ನನಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ನನ್ನ ಆಯ್ಕೆ ಮಾಡಿದ್ರೆ, ನಗರಸಭೆ ಅಧ್ಯಕ್ಷ ಮಾಡಿದ್ರೆ ನಿನ್ನ ಮಾತು ಕೇಳ್ತೀನಿ ಅಂತ ನೀನು ಚಿಕ್ಕಬಳ್ಳಾಪುರ ಜನತೆಗೆ ತಪ್ಪುದಾರಿ ಹೇಳಂತ ಇದು ಮಾಡ್ತಾ ಇದೀಯಾ? ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಮೊನ್ನೆ ಕೂಡ ಹೇಳಿದ್ದೀನಿ, ಫಸ್ಟು ಮನವಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇದೇ ರೀತಿ ಬೆಳೆದ್ರೆ ಚಿಕ್ಕಬಳ್ಳಾಪುರ ಜನತೆ ದಂಗೆದ್ದು ನಿನಗೆ ತಕ್ಕ ಪಾಠ ಕಲ್ಸೋ ಅಂತ ಸಂದರ್ಭ ಇನ್ನು ಕೆಲವೇ ದಿನಗಳಲ್ಲೇ ಆಗ್ತೈತೆ ಅಂತೇಳಿ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ, ಪ್ರದೀಪ್ ಈಶ್ವರ್ ನಿನ್ನ ಚೇಳಾಗ್ಲಿ ಹೇಳು, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಯಾವನ್ ಯಾವನ್ ಏನೇನು ಮಾತಾಡಿದ್ದಾನೆ ನಮ್ಮ ನಾಯಕರುಗಳ ಬಗ್ಗೆ, ನಮ್ಮ ಪಕ್ಷದ ಮುಖಂಡರುಗಳ ಬಗ್ಗೆ, ಅವ್ರಿಗೆಲ್ಲ ಹೇಳ್ತೀನಿ, ಎಚ್ಚರಿಕೆಯಾಗಿ ಹೇಳ್ತೀನಿ. ಫಸ್ಟು ನಿಮ್ಮ ತಂದೆ ತಾಯಿಗೆ ಊಟ ಹಾಕಂತ ಕೆಲಸ ಫಸ್ಟ್ ಮಾಡ್ರಿ. ಅಲ್ಲಿ ಯಾವನೂ ಕೂಡ ಅವ್ರ ತಂದೆ ತಾಯಿಗೆ ಊಟ ಹಾಕಂತ ಕೆಲಸ ಹಾಕೋನು ಒಬ್ಬನೂ ಬಂದಿರಲಿಲ್ಲ. ಬರೋದು ನಿನ್ನ ತಾಕತ್ತು ಏನಾದ್ರು ಇದ್ರೆ ಅಭಿವೃದ್ಧಿಯಲ್ಲಿ ತೋರಿಸು. ಅಭಿವೃದ್ಧಿಗೆ ಏನ್ ಬೇಕಾದ್ರೆ ನಾವು ಸಹಕಾರ ಕೊಡ್ತೀವಿ. ಅದು ಬಿಟ್ಟು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತೇಳಿ ಚಿಕ್ಕಬಳ್ಳಾಪುರ ಯುವಕರನ್ನ ಗೂಂಡಾಗ್ಲಿ ಮಾಡಕ್ ಬಂದಿದ್ಯಾ? ನೋಡೋಣ ಬನ್ರಿ, ಯಾವ ರೀತಿ ನಿಮ್ಮ ಇದನ್ನ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ಏನಾದ್ರು ಇದ್ರೆ ಅಭಿವೃದ್ಧಿಗೆ ಮಾತ್ರ ನಾವು ಅವಕಾಶ ಕೊಡ್ತೀವಿ. ಅದು ಬಿಟ್ಟು ಬೇರೆ ಯಾವುದೇ ರೀತಿ ದಾರಿ ತಪ್ಪಿಸೋಂಥ ಕೆಲಸ, ನಿಮ್ಮ ಮಾತು ವಲಸೆಯನ್ನ ಬದಲಾಯಿಸೋಂಥ ಕೆಲಸ ಬಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ನಾವು ಅವಕಾಶ ಮಾಡಿಕೊಡೋದಿಲ್ಲ. ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಒಬ್ಬರೇ, ನಾವು ಏನಿದ್ರು ಅವ್ರ ಮಾತೇ ಕೇಳೋದು, ಅವರೇ ನಮ್ಮ ನಾಯಕರು. ಅವ್ರಿಗೋಸ್ಕರ ನಾವು ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ನಾವು ಅಭಿವೃದ್ಧಿ ಮಾಡಿ ರಿಪೋರ್ಟ್ ಕಾರ್ಡನ್ನು ಜನಗಳ ಮುಂದೆ ಇಟ್ಟು ಮುಂದಿನ ಚುನಾವಣೆಗಳಲ್ಲಿ ನಾವೆಲ್ಲ ಗೆದ್ದು ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.